ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel Coastal Cast. So ನಾನು ಇವತ್ತು ಬೆಳಗ್ಗೆ ಸ್ವಲ್ಪ ವ್ಯಾಯಾಮವನ್ನು ಮಾಡಿ, ಪ್ರಾಣಾಯಾಮ ಹಾಗೆ ಸ್ವಲ್ಪ ಎಕ್ಸಸೈಸನ್ನು ಮಾಡಿ ನನ್ನ ದಿನವನ್ನು ಶುರು ಮಾಡಿದೆ. ಡೈಲಿ ಎಕ್ಸಸೈಸ್ ತುಂಬಾ ಇಂಪಾರ್ಟೆಂಟ್. ನಾವು ಎಷ್ಟೇ ಕೆಲಸವನ್ನು ಮಾಡ್ಬೋದು, ನಾನು ಮನೆಯಲ್ಲಿ ಕೆಲಸ ಮಾಡ್ತೀನಿ, ಆದ್ರೂ ಸಹ ಆ ವ್ಯಾಯಾಮ ಅನ್ನೋದೇ ಬೇರೆ ಆಗಿರುತ್ತೆ. ಯಾಕಂದರೆ ನಾವು ಕೆಲಸ ಮಾಡುವಾಗ ನಮ್ಮ ತಲೆಯಲ್ಲಿ ನೂರಾರು ಯೋಚನೆಗಳು ಬಂದು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಏನು ಮಾಡೋದು, ಅದು ಸರಿ ಆಯಿತಾ, ಇದು ಸರಿ ಆಯಿತಾ ಅಂತೆಲ್ಲ. ಹಾಗಾಗಿ ಬೆಳಗ್ಗೆ ಅಥವಾ ಸಂಜೆ ನಿಮಗೆ ಯಾವ ಟೈಮ್ ಕನ್ವೀನಿಯೆಂಟ್ ಆಗುತ್ತೋ ನಿಮ್ಮ ಫ್ರೀ ಟೈಮಿಗೆ ಈ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ವ್ಯಾಯಾಮಕ್ಕೆ ಅಂತಲೇ ಕೊಟ್ಟಾಗ ನಮ್ಮ ತಲೆಯಲ್ಲಿ ಯಾವುದೇ ಯೋಚನೆಗಳಿಲ್ಲದೆ ನಾವು ಆ ವ್ಯಾಯಾಮಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಬಹುದು. ಇನ್ನು ರಥಸಪ್ತಮಿ ಇದ್ದಿದ್ದರಿಂದ ನನ್ನ ಅತ್ತೆ ಅಂಗಳವನ್ನೆಲ್ಲ ಒಂದು ಸಲ ನೀರು ಹಾಕಿ ಕ್ಲೀನ್ ಕ್ಲೀನ್ ಮಾಡ್ತಾಯಿದ್ರು. ನಾನು ಜಾಯ್ನ್ ಆದೆ ಜೊತೆಗೆ. ಹಾಗೆ ಒಂದು ತುಳಸಿ ಕಟ್ಟೆ ಮುಂದೆ ಒಂದು ಚಿಕ್ಕ ರಥದ ರಂಗೋಲಿಯನ್ನು ಹಾಕಿದೆ.
ರಥಸಪ್ತಮಿ ರಥಸಪ್ತಮಿ ಅಂದರೆ ಸೂರ್ಯದೇವನಿಗೆ ಪೂಜಿಸುವಂತಹ ದಿನ. ಹಾಗೆ ನಮ್ಮ ಉತ್ತರ ಕನ್ನಡದಲ್ಲಿ ರಥಸಪ್ತಮಿ ಅಂದರೆ ತುಂಬ ಕಡೆ ರಥೋತ್ಸವ ಆಗತ್ತೆ. ಅಂದರೆ ಕುಮಟಾದಲ್ಲೂ ಕೂಡ ರಥೋತ್ಸವ ಇದೆ. ಹಾಗೆ ಇಡಗುಂಜಿ, ಗೋರೆ, ಮುರುಡೇಶ್ವರ, ಇನ್ನೂ ಕೆಲವು ಕಡೆ ರಥೋತ್ಸವ ಆಗತ್ತೆ ಈ ರಥಸಪ್ತಮಿಯ ದಿನ. ರಥಸಪ್ತಮಿಯ ದಿನ ನಮ್ಮನೇಲಿ ಅಂತ ವಿಶೇಷವಾದ ಆಚರಣೆ ಏನೂ ಇಲ್ಲ ಅಂದ್ರೂ ದೇವರಿಗೆ ಒಂದು ಪಾಯಸ ನೈವೇದ್ಯ ಮಾಡಿ, ಹಾಗೆ ನಮ್ಮ ಹಳ್ಳಿ ಕಡೆಗಳಲ್ಲಿ ಸುಮಾರು ಎಲ್ಲ ಮನೆಗಳನ್ನು ಏನು ಏನು ಮಾಡ್ತೀವಿ ನಾವು, ತುಳಸಿ ಕಟ್ಟೆ ಮುಂದೆ ಒಂದು ಸಣ್ಣ ರಥ ಹಾಗೆ ದೊಡ್ಡ ರಥವನ್ನು ಬಿಡ್ ಬಿಡಿಸ್ತೀವಿ. ಆ ಥರ ಪದ್ಧತಿ ಅದು ನಡ್ಕೊ ಬಂದಿದೆ. ಇನ್ನು ರಥಸಪ್ತಮಿ ದಿನ ಮೈಕೈಗೆಲ್ಲ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡುವಂತಹ ಪದ್ಧತಿ ಕೂಡ ಇದೆ. ಯಾಕೆಂದರೆ ಈಗ ಚಳಿಗಾಲ ಆಗಿರೋದ್ರಿಂದ ಮೈಕೈ ನೋವು ಅಥವಾ ದೇಹದಲ್ಲಿ ಏನೋ ಜಡತ್ವ ಇರುತ್ತೆ ಅಂತ ಆ ಥರ ಕೂಡ ಫಾಲೋ ಮಾಡೋರಿದ್ದಾರೆ. ಹಾಗೆಯೇ ಸೂರ್ಯದೇವನಿಗೆ ವಿಶೇಷವಾದಂತಹ ದಿನ ಆಗಿರೋದ್ರಿಂದ ತಾಮ್ರದ ಚಂಬಿನಲ್ಲಿ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆಗಳನ್ನೆಲ್ಲ ಹಾಕಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವ ಪದ್ಧತಿಯನ್ನು ಕೆಲವರು ಫಾಲೋ ಮಾಡ್ತಾರೆ. ಇದರಿಂದ ದೇಹದಲ್ಲಿ ಏನೋ ಒಂದು ಪಾಸಿಟಿವಿಟಿ ಉತ್ಪತ್ತಿ ಆಗುತ್ತೆ ಅಂತ ಅದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ಸೊ ಇದು ಒಂದು ರಥಸಪ್ತಮಿಯ ವಿಶೇಷ.
ನಾನು ಯೂಶ್ವಲಿ ಮಧ್ಯಾಹ್ನ ನಾಲ್ಕು ಅಥವಾ ಐದು ಗಂಟೆ ಹೊತ್ತಿಗೆ ಏನಾದರೂ ಒಂದು ಬಿಸಿ ಕಷಾಯವನ್ನು ಮಾಡ್ಕೊಳ್ತೀನಿ. ಈಗ ನಾನು ಮಾಡ್ತಿರೋದು ಶುಂಠಿ ಕಷಾಯ.
ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಸಣ್ಣ ಸಣ್ಣ ಚೂರು ಶುಂಠಿ, ಹಾಗೆ ಒಂದು ಚಿಟಿಕೆ ಅರಿಶಿಣ, ಹಾಗೆ ನಾನಿಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ. ನಿಮಗೆ ಜೇನುತುಪ್ಪನು ಹಾಕ್ಬೋದು ನೀವು, ಅದು ನಿಮಗೆ ನಿಮ್ಮ ಆಪ್ಷನ್. ಸೊ ನಾನು ಇಲ್ಲಿ ಸ್ವಲ್ಪ ತೆಳ್ಳಗಿನ ಬೆಲ್ಲ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಹಾಗೆ ಇದನ್ನು ಒಂದು ಸಣ್ಣ ಉರಿಯಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸಿ, ಹೀಗೆ ಇದು ಒಂಥರ ಡಿಟಾಕ್ಸ್ ಡ್ರಿಂಕ್ ಥರನೇ ವರ್ಕ್ ಆಗುತ್ತೆ. ಹಾಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ಚೆನ್ನಾಗೂ ಇರುತ್ತೆ. ಹಾಗೆ ತಣದ ಸ್ವಲ್ಪ ತಣದ ಮೇಲೆ ಒಂದು ಸ್ವಲ್ಪ ಲಿಂಬು ರಸನ ಆ್ಯಡ್ ಮಾಡಿದ್ದೀನಿ ಇಲ್ಲಿ ನಾನು. ಹಾಗೆ ನನ್ನ ಬರ್ಫಿನೂ ನಾನು ಮೇಲ್ ತೊಗೊಬಂದಿದ್ದೆ, ಅವನಿಗೆ ಒಂದೇ ಕಡೆ ಇದ್ದಿದ್ದು ಬೇಜಾರಾಗುತ್ತೆ. ಹಾಗೆ ನಾನು ಎಲ್ಲಾದರೂ ಹೋದ ಕೂಡಲೇ ಅವನು ಇಡೀ ದಿನ ಕೂಗ್ತಿರ್ತಾನೆ. ಅದಕ್ಕೆ ಅವನನ್ನು ನಮ್ಮ ಬಾಲ್ಕನಿ ಮೇಲ್ಗಡೆ ಬಾಲ್ಕನಿಗೆ ಬಂದು ಹಾಗೆ ಸ್ವಲ್ಪ ಮ ಕಷಾಯವನ್ನು ಕುಡಿತಾ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಸ್ವಲ್ಪ ಹೊತ್ತು. ಅವನಿಗೆ ನಾನು ತಿನ್ನೋದೆಲ್ಲ ಬೇಕಾಗತ್ತೆ, ಅದಕ್ಕೆ ಅವನಿಗೆ ಅಂತಲೇ ಒಂದು ಬಿಸ್ಕಿಟನ್ನು ತೊಗೊಬಂದ್ಕೊಂಡಿದ್ದೆ. ಹಾಗೆ ಅಲ್ವಾ, ಪೆಟ್ಸ್ ಸುಮಾರಾಗಿ ಪೆಟ್ಸ್ ಇದ್ದವರಿಗೆ ಈ ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ. ನಾವು ಫ್ರೀಯಾಗಿ ತಿನ್ನೋಕ್ಕೂ ಆಗಲ್ಲ, ಎಲ್ಲದಕ್ಕೂ ಅವಕ್ಕೂ ಏನೋ ಒಂದು ಆಸೆ ಇರುತ್ತೆ ಅಲ್ವಾ. ಹಾಗಾಗಿ ಎಲ್ಲದನ್ನೂ ಅವರಿಗೆ ಹಾಕೋಕ್ಕಾಗಲ್ಲ.
ಹ್ಞೂ ನೋ
ಹಾಗಾಗಿ ಒಂದು ಸ್ವಲ್ಪ ಅವ್ರು ತಿನ್ನಬಹುದಾದಂಥ ತಿಂಡಿಗಳನ್ನು ನಾವು ಅವರಿಗೆ ಕೊಡಬಹುದು.
ನೋ ಸಿಟ್. ಕುತ್ಗ ಬರ್ಫಿ ಕುತ್ಗ
ಅವನು ಮಾತು ಯೂಶ್ವಲಿ ಕೇಳೋದಿಲ್ಲ ಅವನು, <laughs> ಹಾಗೆ ಅವನು ಸ್ವಲ್ಪ ಬಟ್ ತುಂಬ ಹೈಪರ್ ಆ್ಯಕ್ಟಿವ್ ಆಗಿರೋದ್ರಿಂದ ನಾನು ಅವನನ್ನು ಆಲ್ಮೋಸ್ಟ್ ಕಟ್ ಹಾಕೋದೇ ಇಲ್ದಾಗಿದ್ದರೆ ಅವನನ್ನು ಕಂಟ್ರೋಲ್ ಮಾಡೋದು, ಹಿಡಿಯೋದು ಎಲ್ಲದೂ ಒಂದು ದೊಡ್ಡ ತಲೆನೋವೇ ನಮಗೆ.
ಕುತ್ಗ ಬಾ ಕುತ್ಗ ಕುತ್ಗ. ಅಂತದು ಅಂತದು ಅಂತದು. ಹ್ಞೂ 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 ಹ್ಞೂ. ಬರ್ಫಿ ಬರ್ಫಿ ಕಚ್ಚುತ್ತೆ.
ಇಡೀ ದಿನ ಹಾಗೆ ಒಂದೇ ಕಡೆ ಇರೋದ್ರಿಂದ ಅವುಗಳಿಗೂ ಬೋರ್ ಆಗುತ್ತೆ ಅಂತ ಸ್ವಲ್ಪ ಸಮಯ ಸಮಯವನ್ನು ನಾನು ಅವನ ಜೊತೆ ಆಟ ಆಡೇ ಆಡ್ತೀನಿ.
ಬಾ ಇಲ್ಲಿ. ಇಲ್ಲಿ ನಾನು ನಿಮಗೆ ನಾನು ಮಾಡಿದಂಥ ಕೆಲವೊಂದಿಷ್ಟು ಪೇಂಟಿಂಗ್, ಬಾಟಲ್ ಮೇಲೆ ಕೆಲವೊಂದು ಪೇಂಟಿಂಗ್ ಮಾಡಿದ್ದೆ, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಿಯರ್ ಬಾಟಲ್ಸ್, ಈಗಂತೂ ಎಲ್ಲೆಂದರಲ್ಲಿ ಎಸ್ದಿರ್ತಾರೆ. ಸೊ ಆ ರೀತಿ ರೋಡ್ ಸೈಡೆಲ್ಲೋ ನೋಡಿದಾಗ ತಗೊಬಂದಿರೋದು ಇದು. ಇದು ಪ್ಲೇನು, ಈ ಥರ ಗ್ರೀನ್ ಬಾಟಲ್ ಬರುತ್ತಲ್ಲ, ಇದು ಪ್ಲೇನ್ ತಗೊಂಡಿರೋದು. ಇದ್ರ ಮೇಲೆ ನಾನು ಬ್ಲ್ಯಾಕ್ ಕಲರ್ ಕೋಟ್ ಮಾಡಿದ್ದೀನಿ. ಆಮೇಲೆ ಇದ್ರ ಮೇಲೆ ಗ್ರೀನ್ ಬಾಟಲ್ ಎಲ್ಲ ವೈಟ್ ಕಲರ್ ಹಾಕಿದ್ದೀನಿ. ವೈಟ್ ಆದರೆ ನೀವು ಆಲ್ಮೋಸ್ಟ್ ಒಂದು ಎರಡು ಕೋಟ್ ಬೇಕಾಗುತ್ತೆ, ಯಾಕಂದರೆ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಒಂದೆರಡು ಕೋಟ್ ಹಾಕಿ ವೈಟ್ ಕಲರು. ಸೊ ಅದನ್ನು ಪೂರ್ತಿ ಒಣಗಿದ ಮೇಲೆ ಈ ರೀತಿ ನಿಮ್ಗೆ ಇಷ್ಟ ಬಂದ ಡಿಸೈನ್ ಮಾಡ್ಬೋದು.
ಸೊ ಇದು ಫುಲ್ಲು ಗ್ರೀನೇ ಇತ್ತು, ಹಾಗೆ ಕ್ಲೀನಾಗಿ ಒರೆಸ್ಕೊಂಡು ಒಂದ್ಸಲ ಧೂಳು ಏನೂ ಇರ್ದಿದ್ದಂಗೆ ಈ ಥರ ಫ್ಲವರ್ ಡಿಸೈನ್ ಹಾಕಿದ್ದೀನಿ. ಆಮೇಲೆ ಇದು ಅಷ್ಟೇ, ಇದು ಬ್ಲ್ಯಾಕ್ ಕಲರ್ ಕೋಟ್ ಹಾಕಿ ಆಮೇಲೆ ಈ ಥರ ಫ್ಲವರ್ ಡಿಸೈನ್ಸು. ಇದು ವೈನ್ ಬಾಟಲ್ ಅನಿಸುತ್ತೆ. ಸೊ ಈ ರೀತಿ ಬ್ಲೂ ಕಲರ್ ಹಾಕಿ ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಪಾಟ್ ಶೇಪ್ ಇರೋದ್ರಿಂದ ಏನೋ ಒಂಥರ ಯುನಿಕ್ಕಾಗಿ ಕಾಣ್ತು. ಸೊ ಈ ಥರ ಶೇಪ್ ಇದೆ ಇದು. ಇನ್ನು ನಾನಿದಕ್ಕೆ ಯೂಸ್ ಮಾಡಿದಂತಹ ಪೇಂಟ್ ಅಂದರೆ ಅಕ್ರೈಲಿಕ್ ಕಲರ್ಸ್ ಅಥವಾ ಫ್ಯಾಬ್ರಿಕ್ ಫ್ಯಾಬ್ರಿಕ್ ಅಲ್ಲ ಮೋಸ್ಟ್ ಹಾಂ ಫ್ಯಾಬ್ರಿಕ್ ಪೇಂಟ್ ಅಂತಲೂ ಹೇಳ್ತಾರೆ, ಅಕ್ರೈಲಿಕ್ ಕಲರ್ಸು. ಈ ಥರ ಬಾಟಲ್ಸ್ ಬರುತ್ತೆ, ಸೆಟ್ಟೆ ಬರುತ್ತೆ ನಿಮಗೆ. ಇದಕ್ಕೆ ಮಿಕ್ಸಿಂಗ್ ಏನು ಬೇಡ, ಅಂದರೆ ನೀರು ಹಾಕಿ ಮಿಕ್ಸ್ ಮಾಡೋದೇನು ಬೇಡ, ಡೈರೆಕ್ಟು. ಇನ್ನು ದಪ್ಪ ಆಗಿದ್ರೆ ಸ್ವಲ್ಪ ಥಿನ್ನರ್ ಯೂಸ್ ಮಾಡಬಹುದು. ಫ್ರೆಶ್ ಆಗಿದ್ರಂತೂ ಡೈರೆಕ್ಟ್ ನೀವು ಬ್ರಷಿಂದ ಡೈರೆಕ್ಟ್ ಬಾಟಲ್ ಮೇಲೇ ಡಿಸೈನ್ ಮಾಡ್ಬೋದು. ಬೇಗ ಒಣಗತ್ತೆ ಮತ್ತು ಚೆನ್ನಾಗಿ ಕಾಣುತ್ತೆ ಇದು. ನಾನು ಯಾವುದೋ ಒಂದು ಯೂಟ್ಯೂಬ್ ಟ್ಯುಟೋರಿಯಲನ್ನೇ ನೋಡಿ ಈ ಥರ ಮಾಡಿದ್ದು. ಯಾಕೆಂದರೆ ನಾವು ಶೋ ಪೀಸ್ ಅಂತ ಶೋಕೇಸ್ನಲ್ಲಿ ಇಡಲಿಕ್ಕೆ ದುಡ್ಡು ಕೊಟ್ಟು ತರಿಸೋದ್ಕಿಂತ ಈ ರೀತಿ ಮನೇಲಿದ್ದದ್ದನ್ನೇ ಯೂಸ್ ಮಾಡಿ, ಅಥವಾ ವೇಸ್ಟ್ ಆಗಿರೋದ್ರಿಂದ ವೇಸ್ಟ್ ಬಾಟಲ್ಸು ಬೇಕಾದಷ್ಟು ಸಿಗತ್ತೆ ಈಗ, ಹಾಗಾಗಿ ಈ ಥರ ಮಾಡೋದು ಬೆಟರ್ ಅನ್ನಿಸ್ತು ನನಗೆ. ಸೊ ಇದನ್ನು ಕೂಡ ನಾನೇ ಮನೆಯಲ್ಲೇ ಮಾಡಿದ್ದು. ಇದು ಇದು ಥರ್ಮೋಕಾಲ್ ಬಾಲ್ಸು. ಈ ಥರ ಥರ್ಮೋಕಾಲ್ ಬಾಲ್ಸನ್ನು ಪ್ಲೇನು ಅಥವಾ ಇದು ಹೀಗೆ ಕಲರಿಂಗ್ ಇತ್ತು. ಇದು ವೈಟ್ ಕಲರಿಗೆ ನಾನು ಯೆಲ್ಲೋ ಕಲರ್ ಹಾಕಿದ್ದು. ಹಾಗೆ ಇದು ವೈಟ್ ಕಲರ್ ಬಾಲ್ಸಿಗೆ ರೆಡ್ ಕಲರ್ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಬಂದ ಕಲರ್ ಹಾಕ್ಬೋದು. ಸೊ ಈ ರೀತಿ ಇದು ಮನೆಯಲ್ಲಿ ಕಸ ಗುಡಿಸ್ತಾರಲ್ವ, ಸೊ ಅದ್ರದ್ದು ಹಿಡಿ ಕಡ್ಡಿನ ತಗೊಂಡಿದ್ದೆ. ನನ್ಗೆ ಆವಾಗ ಆ ಕ್ಷಣಕ್ಕೆ ಕಂಡಿದ್ದಿದೆ. ಸೊ ಈ ಥರ ಹಿಡಿ ಕಡ್ಡಿನ ತಗೊಂಡು ಈ ಥರ ಅಂಟಿಸಿದ್ದು ಇದು. ಫಸ್ಟು ನೀವು ಅಂಟಿಸ್ಕೊಳ್ಳಿ, ಈ ಥರ ಕಡ್ಡಿ ತಗೊಂಡು ಬಾಲನ್ನು ಅಂಟಿಸ್ಕೊಂಡು ಆಮೇಲೆ ಪೇಂಟ್ ಹಾಕ್ಬೋದು. ಈ ಥರ ಇಟ್ಟರೆ ಸೊ ಫ್ಲವರ್ ಥರನೂ ಅನಿಸುತ್ತೆ ಶೋಕೇಸಲ್ಲಿ ಆರ್ ನಿಮ್ಮ ಮನೆಯಲ್ಲಿ ಹಾಲಲ್ಲಿ ಅಥವಾ ವರ್ಕಿಂಗ್ ಟೇಬಲ್ ಮೇಲೆ ಈ ಥರ ಇಟ್ಟರೆ ಶೋ ಕಾಣುತ್ತೆ ತುಂಬ. ನಮ್ಮ ಮನೆಗೆ ಬಂದವರು ತುಂಬ ಜನ ಕೇಳಿದರು ಇದನ್ನು, ಐಡಿಯಾ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ತುಂಬ ಜನ ಚೆನ್ನಾಗಿದೆ ಹೇಳಿದ್ರಿಂದ ನಾನು ನಿಮ್ಗೆಲ್ರಿಗೂ ತೋರಿಸಿದೆ ಇದನ್ನು.
ಸೊ ಈ ರೀತಿ ಕಸದಿಂದ ರಸ ಹೇಳ್ತಾರಲ್ಲ, ಈ ಥರ ಪೇಂಟಿಂಗ್ ಅಂದರೆ ಇದಕ್ಕೆ ನಾವು ಖರ್ಚು ಮಾಡೋದಂದರೆ ಪೇಂಟ್ ಒಂದೇ ಅಷ್ಟೇ. ಸೊ ಚೆನ್ನಾಗಿ ಕಾಣುತ್ತೆ, ನೀವು ಟ್ರೈ ಮಾಡಿ ನೋಡಿ ಬೇಕಿದ್ದರೆ.
ಆ ಬಾಟಲ್ಗಳನ್ನೆಲ್ಲ ನಾನು ಈ ರೀತಿ ನಮ್ಮ ಮನೆಯ ಶೋಕೇಸ್ನಲ್ಲಿ ಎಲ್ಲಿ ಸೂಟ್ ಆಗುತ್ತೋ ಅಲ್ಲಿ ಜೋಡಿಸಿಟ್ಟಿದ್ದೀನಿ. ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಸೊ ನಿಮಗೆಲ್ಲರಿಗೂ ಏನೋ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅಂತಾದರೆ ನನ್ನ ಚಾನ ಚಾನಲ್ನನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.